ಯಾಕೆ ಹಿಂಗಾಯ್ತು?
ಅಲ್ಲೇ ಒಂದು ಇಪ್ಪತ್ನಾಲ್ಕು ದಿನ ಆಯಿತು, ಒಂದು ಇಪ್ಪತ್ನಾಲ್ಕು ದಿನ.
ಹಾಂ.
ಆವತ್ತಿಂದ ಸ್ವಲ್ಪ ಗಲಾಟೆ ಇತ್ತು. ಅದೇನಾಯಿತು ನನಗೂ ಸರಿಯಾಗಿ ಗೊತ್ತಿಲ್ಲ. ನನ್ನೇ ಬ ನನ್ನೆ ಒಂಬತ್ತುವರೆಲಿ ಬಂದಿದ್ದು ನಾನು.
ಹ್ಮ್.
ಆವಾಗಿಂದ ಏನು ಗಲಾಟೆ ಆಯಿತು ನನಗೂ ಗೊತ್ತಿಲ್ಲ, ಅಲ್ಲೇ ಇವಾಗಲೇ ಗೊತ್ತಾಯ್ತಾ ಇರೋದು.
ಹ್ಮ್. ಆಮೇಲೆ ಏನಾದ್ರು ಹೇಳ್ಕೊಂಡಿದ್ರಾ ನಿಮ್ಮ ಮನೆಯವ್ರ ಹತ್ರ ಹಿಂಗಾಯ್ತದೆ?
ಅದೇ ಹೇಳ್ಕೊಂಡು ಹಿಂಗೆ ಟಾರ್ಚರ್ ಕೊಡ್ತಾರೆ, ಯಾರೋ ಮೂರಳು ಸೇರಿಸಿ ವೀಡಿಯೋ ಎಲ್ಲ ಕಳ್ಸೋಳು, ನಮಗೂ ಕಳ್ಸೋಳೆ ವೀಡಿಯೋ ಎಲ್ಲ.
ಹ್ಮ್.
ಟಾರ್ಚರ್ ಕೊಡ್ತಾಳೆ, ಬೈತಾರೆ. ಅವನು ನೆನ್ನೆ ಮೀಟಿಂಗ್ ಹೋಗಿದ್ರು, ನಾಳೆ ಎಲ್ಲ ಒಂದು ಹತ್ತು ಜನ ಹೋಗಿದ್ರು ಮಾತಾಡೋಕ್ಕೆ ಅಂದ್ಬಿಟ್ಟು. ಅವ್ನು ಯಜಮಾನ್ರು ಹೊಂಟೋಗ್ಬಿಟ್ನಂತೆ, ಹನ್ನೆರಡು ಗಂಟೆಗೆ ಹೊಂಟೋದ್ನಂತೆ.
ಹ್ಮ್.
ಅಲ್ಲೆಲ್ಲ ಬರ್ತಡೇ ಕೇಕ್ ಮಾಡ್ಕೊಂಡು ಆ ಹುಡುಗರ ಜೊತೆ ಅಲ್ಲಿದ್ನಂತೆ. ಇಲ್ಲೇನೋ ಮೀಟಿಂಗ್ ಮಾಡ್ತಿದ್ರು, ಇವನು ಏನು ಇರಲಿಲ್ವಂತೆ. ಐದು ಗಂಟೆ ಫೋನ್ ಹಾಕಿ, ಆರು ಗಂಟೆಲೇನೋ ಫೋನ್ ಹಾಕಿದ್ದು ನಮಗೆ, ತೇಜು ಹಿಂಗೆ ಮಾಡ್ತಾರೆ, ಹಿಂಗೆ ರೇಗಿಸ್ತಾರೆ ಅಂದ್ಬಿಟ್ಟು.
ಹ್ಮ್.
ನಾವು ಮಾತಾಡೋಣ ಮತ್ತೆ ಅಷ್ಟಕ್ಕೆ ಫೋನ್ ಕಟ್ ಮಾಡ್ಬಿಟ್ಲು. ಆರೂವರೆಗೆ ಲಾಸ್ಟು ಫೋನ್ ಮಾಡಿದ್ದು.
ಹ್ಮ್. ಮತ್ತೆ ಫೋನ್ ಮಾಡಿಲ್ಲ.
ಫೋನ್ ಮಾಡಿದ್ರು
ನಿಮ್ಗೆ ಹಿಂಗಾಗಿತ್ತೆ ಅಂತ ಯಾರು ಹೇಳಿದ್ರು?
ಅವರು. ನಮ್ಮ ಮಾಮ ಹೇಳ್ತು, ಅವ್ರು ಯಾರೋ ಬೇರೆ ಫೋನ್ ಹಾಕಿದ್ರು ಅವ್ರಿಗೆ, ನಮಗೆ ನನ್ನ ಮಾಮ ಹೇಳಿದ್ದು.
ಹ್ಮ್. ಹ್ಮ್.
ನಾ ಅಲ್ಲಿಂದ ನಾಗಮಂಗಲ, ನಮ್ಮದೂರು ನಾಗಮಂಗಲ ಚೀನಾದಿಂದ ಅಲ್ಲಿಂದ ಬಂದಿದ್ದು ನಾವು.
ಹ್ಮ್. ಹ್ಮ್.
ಹನ್ನೊಂದುವರೆ ನೈಟು ಬಂದಿದ್ದು.
ಹ್ಮ್. ಈಗ ದೂರು ಕೊಟ್ಟಿದ್ದೀರಾ?
ದೂರು ಕೊಟ್ಟೈತೆ, ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಾಗೈತೆ.
ಏನ್ ನಿಮ್ಮ ಇವರು ಭಾವನ ಹೆಸರೇನು? ಏನ್ ಮಾಡ್ಕೊಂಡಿದ್ದ ಆತ?
ನಿಖಿತ್ ನಿಖಿತ್ ಅಂತೆ, ನಿಖಿತು ಅದು ರಿಯಲ್ ಎಸ್ಟೇಟ್ ಮಾಮೂಲಿ ಅದೇನೋ ಇದಂತೆ.
ಹ್ಮ್. ಹ್ಮ್.
ಹ್ಞೂ
ಹೆಂಗೆ ನಿಮ್ಗೇನ್ ಮೊದ್ಲು ಪರಿಚಯ ಇತ್ತಾ? ಯಾರ ಕಡೆ ನೋಡಿ ಮದುವೆ?
ಇಲ್ಲ ಇಲ್ಲ, ಪರಿಚಯ ಏನಿಲ್ಲ ಅಷ್ಟೇ. ನಮ್ಗೇನು ಮಾತುಕತೆ ಅಷ್ಟೇನಿಲ್ಲ ನಮಗೂ, ನಮಗೇನು ಅಷ್ಟೇನಿಲ್ಲ.
ಹ್ಮ್.
ಮತ್ತೆ ಅಜಿತ್ ಅಂತ.
ನಿಮ್ಮ ಹೆಸರು? ಯಾಕೆ ಹಿಂಗಾಯ್ತು?
ಅಲ್ಲೇ ಒಂದು ಇಪ್ಪತ್ನಾಲ್ಕು ದಿನ ಆಯಿತು, ಒಂದು ಇಪ್ಪತ್ನಾಲ್ಕು ದಿನ.
ಹಾಂ.
ಆವತ್ತಿಂದ ಸ್ವಲ್ಪ ಗಲಾಟೆ ಇತ್ತು. ಅದೇನಾಯಿತು ನನಗೂ ಸರಿಯಾಗಿ ಗೊತ್ತಿಲ್ಲ. ನನ್ನೇ ಬ ನನ್ನೆ ಒಂಬತ್ತುವರೆಲಿ ಬಂದಿದ್ದು ನಾನು.
ಹ್ಮ್.
ಆವಾಗಿಂದ ಏನು ಗಲಾಟೆ ಆಯಿತು ನನಗೂ ಗೊತ್ತಿಲ್ಲ, ಅಲ್ಲೇ ಇವಾಗಲೇ ಗೊತ್ತಾಯ್ತಾ ಇರೋದು.
ಹ್ಮ್. ಆಮೇಲೆ ಏನಾದ್ರು ಹೇಳ್ಕೊಂಡಿದ್ರಾ ನಿಮ್ಮ ಮನೆಯವ್ರ ಹತ್ರ ಹಿಂಗಾಯ್ತದೆ?
ಅದೇ ಹೇಳ್ಕೊಂಡು ಹಿಂಗೆ ಟಾರ್ಚರ್ ಕೊಡ್ತಾರೆ, ಯಾರೋ ಮೂರಳು ಸೇರಿಸಿ ವೀಡಿಯೋ ಎಲ್ಲ ಕಳ್ಸೋಳು, ನಮಗೂ ಕಳ್ಸೋಳೆ ವೀಡಿಯೋ ಎಲ್ಲ.
ಹ್ಮ್.
ಟಾರ್ಚರ್ ಕೊಡ್ತಾಳೆ, ಬೈತಾರೆ. ಅವನು ನೆನ್ನೆ ಮೀಟಿಂಗ್ ಹೋಗಿದ್ರು, ನಾಳೆ ಎಲ್ಲ ಒಂದು ಹತ್ತು ಜನ ಹೋಗಿದ್ರು ಮಾತಾಡೋಕ್ಕೆ ಅಂದ್ಬಿಟ್ಟು. ಅವ್ನು ಯಜಮಾನ್ರು ಹೊಂಟೋಗ್ಬಿಟ್ನಂತೆ, ಹನ್ನೆರಡು ಗಂಟೆಗೆ ಹೊಂಟೋದ್ನಂತೆ.
ಹ್ಮ್.
ಅಲ್ಲೆಲ್ಲ ಬರ್ತಡೇ ಕೇಕ್ ಮಾಡ್ಕೊಂಡು ಆ ಹುಡುಗರ ಜೊತೆ ಅಲ್ಲಿದ್ನಂತೆ. ಇಲ್ಲೇನೋ ಮೀಟಿಂಗ್ ಮಾಡ್ತಿದ್ರು, ಇವನು ಏನು ಇರಲಿಲ್ವಂತೆ. ಐದು ಗಂಟೆ ಫೋನ್ ಹಾಕಿ, ಆರು ಗಂಟೆಲೇನೋ ಫೋನ್ ಹಾಕಿದ್ದು ನಮಗೆ, ತೇಜು ಹಿಂಗೆ ಮಾಡ್ತಾರೆ, ಹಿಂಗೆ ರೇಗಿಸ್ತಾರೆ ಅಂದ್ಬಿಟ್ಟು.
ಹ್ಮ್.
ನಾವು ಮಾತಾಡೋಣ ಮತ್ತೆ ಅಷ್ಟಕ್ಕೆ ಫೋನ್ ಕಟ್ ಮಾಡ್ಬಿಟ್ಲು. ಆರೂವರೆಗೆ ಲಾಸ್ಟು ಫೋನ್ ಮಾಡಿದ್ದು.
ಹ್ಮ್. ಮತ್ತೆ ಫೋನ್ ಮಾಡಿಲ್ಲ.
ಫೋನ್ ಮಾಡಿದ್ರು
ನಿಮ್ಗೆ ಹಿಂಗಾಗಿತ್ತೆ ಅಂತ ಯಾರು ಹೇಳಿದ್ರು?
ಅವರು. ನಮ್ಮ ಮಾಮ ಹೇಳ್ತು, ಅವ್ರು ಯಾರೋ ಬೇರೆ ಫೋನ್ ಹಾಕಿದ್ರು ಅವ್ರಿಗೆ, ನಮಗೆ ನನ್ನ ಮಾಮ ಹೇಳಿದ್ದು.
ಹ್ಮ್. ಹ್ಮ್.
ನಾ ಅಲ್ಲಿಂದ ನಾಗಮಂಗಲ, ನಮ್ಮದೂರು ನಾಗಮಂಗಲ ಚೀನಾದಿಂದ ಅಲ್ಲಿಂದ ಬಂದಿದ್ದು ನಾವು.
ಹ್ಮ್. ಹ್ಮ್.
ಹನ್ನೊಂದುವರೆ ನೈಟು ಬಂದಿದ್ದು.
ಹ್ಮ್. ಈಗ ದೂರು ಕೊಟ್ಟಿದ್ದೀರಾ?
ದೂರು ಕೊಟ್ಟೈತೆ, ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಾಗೈತೆ.
ಏನ್ ನಿಮ್ಮ ಇವರು ಭಾವನ ಹೆಸರೇನು? ಏನ್ ಮಾಡ್ಕೊಂಡಿದ್ದ ಆತ?
ನಿಖಿತ್ ನಿಖಿತ್ ಅಂತೆ, ನಿಖಿತು ಅದು ರಿಯಲ್ ಎಸ್ಟೇಟ್ ಮಾಮೂಲಿ ಅದೇನೋ ಇದಂತೆ.
ಹ್ಮ್. ಹ್ಮ್.
ಹ್ಞೂ
ಹೆಂಗೆ ನಿಮ್ಗೇನ್ ಮೊದ್ಲು ಪರಿಚಯ ಇತ್ತಾ? ಯಾರ ಕಡೆ ನೋಡಿ ಮದುವೆ?
ಇಲ್ಲ ಇಲ್ಲ, ಪರಿಚಯ ಏನಿಲ್ಲ ಅಷ್ಟೇ. ನಮ್ಗೇನು ಮಾತುಕತೆ ಅಷ್ಟೇನಿಲ್ಲ ನಮಗೂ, ನಮಗೇನು ಅಷ್ಟೇನಿಲ್ಲ.
ಹಾಂ.
ಮತ್ತೆ ಅಜಿತ್ ಅಂತ.
ನಿಮ್ಮ ಹೆಸರು?